ಪ್ರೀತಿಯ ಮಕ್ಕಳೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ. ಸೊ ಹಿಂದಿನ ತರಗತಿಯಲ್ಲಿ ನಾವು ಪಾಠ ಆರು ಈಸೂರ ಸ್ವಗತ ಎಂಬ ಪಾಠವನ್ನು ಸಂಪೂರ್ಣವಾಗಿ ಮುಗಿಸಿದ್ದೇವೆ. ಹಾಗೆ ಅದರಲ್ಲಿ ಬರುವಂಥ ಅಭ್ಯಾಸ ಹಾಗೆ ಕ್ವಶನ್ ಆನ್ಸರ್ಸ್ ಎಲ್ಲ ಒಂದು ಎಕ್ಸಸೈಸನ್ನು ನಾವು ಕಂಪ್ಲೀಟಾಗಿ ಮುಗಿಸಿದ್ದೇವೆ. ಸೊ ಹಾಗೆ ಇವತ್ತು ನಾವು ಹೊಸ ಒಂದು ಪಾಠವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಪಾಠ ಏಳು, ಆ ಪಾಠದ ಹೆಸರೇನು? ಪ್ರಾಮಾಣಿಕ ಬಾಲಕ. ಸೊ ಈ ಪಾಠದ ಹೆಸರೇನು ಮಕ್ಕಳೇ? ಪ್ರಾಮಾಣಿಕ ಬಾಲಕ. ಸೊ ಪಾಠವನ್ನು ಪ್ರಾರಂಭ ಮಾಡುವ ಮೊದಲು ಏನು ಮಾಡಬೇಕು? ಪಾಠವನ್ನು ಓದ್ಕೊಳ್ಬೇಕು. ಓಕೆ, ಸೊ ಆಮೇಲೆ ಕಠಿಣ ಪದಗಳನ್ನು ಓದ್ಕೊಳ್ಬೇಕು, ನಂತರ ಅರ್ಥವನ್ನು ಓದ್ಕೊಳ್ಬೇಕು, ಟಿಪ್ಪಣಿಯನ್ನು ಓದ್ಕೊಳ್ಬೇಕು. ಓಕೆ, ಸೊ ಹಾಗೆ ಇವತ್ತು ಈ ಪಾಠವನ್ನು ಪ್ರಾರಂಭ ಮಾಡುವ ಮೊದಲು ಏನು ಮಾಡೋಣ, ಈ ಪಾಠವನ್ನು ನಾವು ಒಂದ್ಸರಿ ಓದ್ಕೊಳ್ಳೋಣ. ಓಕೆ, ಸೊ ನೀವು ಕೂಡ ನಿಮ್ಮ ಬೆರಳನ್ನೇ ಇಡಿ ಅಥವಾ ನಿಮ್ಮ ಪೆನ್ಸಿಲನ್ನು ತಗೊಳ್ಳಿ, ಓದೋಣ. ಓಕೆ, ಸೊ ಪಾಠ ಏಳು, ಪ್ರಾಮಾಣಿಕ ಬಾಲಕ. ಪ್ರಾಮಾಣಿಕ ಬಾಲಕ. ನಾನು ಓದಿದ ಮೇಲೆ ಸ್ವಲ್ಪ ಪಾಸ್ ಮಾಡ್ತೇನೆ. ಸೊ ಅದರ ಅರ್ಥ ನೀವು ಕೂಡ ಓದಬೇಕು, ನಾನು ಓದಿದ ಥರ ನೀವು ಕೂಡ ಓದಬೇಕು. ಓಕೆ, ನೆಕ್ಸ್ಟ್, ಶಾಲೆಯ ಗಂಟೆ ಬಾರಿಸಿತು. ಶಾಲೆಯಿಂದ ಹೊರಬಂದ ಮಕ್ಕಳೆಲ್ಲ ಮನೆಯತ್ತ ಹೊರಟರು. ದಾರಿ ಬದಿಯ ಮಾವಿನ ತೋಪಿನಲ್ಲಿ ಬೆಳೆದು ಪಕ್ವವಾಗಿದ್ದ ಮಾವಿನ ಹಣ್ಣುಗಳು ಮಕ್ಕಳನ್ನು ಆಕರ್ಷಿಸಿದವು. ಹಣ್ಣು ತಿನ್ನುವ ಆಸೆಯಿಂದ ಮಕ್ಕಳು ತೋಪನ್ನು ಪ್ರವೇಶಿಸಿದರು. ಕೆಲವರು ಮರವನ್ನೇರಿದರೆ ಮತ್ತೆ ಕೆಲವರು ಕಲ್ಲು ಬೀಸಿದರು. ಸಿಕ್ಕ ಹಣ್ಣುಗಳನ್ನು ಖುಷಿಯಿಂದ ಹಂಚಿಕೊಂಡು ತಿನ್ನತೊಡಗಿದರು. ಆಗ ಮಕ್ಕಳ ಗದ್ದಲ ಕೇಳಿದ ತೋಟದ ಮಾಲೀಕ ಧಾವಿಸಿ ಬಂದನು. ಅನಿರೀಕ್ಷಿತವಾಗಿ ಬಂದ ಅವನನ್ನು ಕಂಡು ಮಕ್ಕಳು ಗಲಿಬಿಲಿಗೊಂಡು ಚಲ್ಲಾಪಿಲ್ಲಿಯಾಗಿ ಓಡಿದರು. ಸೊ ಮಕ್ಕಳೇ, ನನ್ನ ಜೊತೆ ಓದ್ತಾ ಇದ್ದೀರಾ? ಸೊ ನಾನು ಓದಿದ ನಂತರ ನೀವು ಕೂಡ ರಿಪೀಟ್ ಮಾಡಬೇಕು. ಓಕೆ, ಸೊ ಆದ ಕಾರಣ ನಾನು ಸ್ಲೋ ಆಗಿ ಓದ್ತಾ ಇದ್ದೇನೆ. ಸೊ ನಾನು ಓದಿದ ನಂತರ ನೀವು ಕೂಡ ಪ್ರತಿಯೊಂದು ಪದವನ್ನು ಓದಬೇಕು. ಓಕೆ, ಸೊ ನೆಕ್ಸ್ಟ್ ಪುಟ ಟರ್ನ್ ಮಾಡಿ. ಆದರೆ ಒಬ್ಬ ಹುಡುಗ ಮಾತ್ರ ಓಡದೆ ಅಲ್ಲಿಯೇ ನಿಂತ. ಹತ್ತಿರ ಬಂದ ಮಾಲೀಕ ಹುಡುಗನನ್ನು ಹಿಡಿದು, ನಿನ್ನ ಅಪ್ಪ, ಅಮ್ಮ, ಗುರುಗಳು ಇದನ್ನೇ ಏನು ನಿನಗೆ ಕಲಿಸಿದ್ದು ಎಂದು ಗದರಿಸಿದ. ಹುಡುಗ ಅಳತೊಡಗಿದ. ಆಗ ಮಾಲೀಕ, ಏಕೆ ಅಳುವೆ? ನಾನೇನು ನಿನಗೆ ಹೊಡೆದೆನೆ ಎಂದನು. ಅದಕ್ಕೆ ಬಾಲಕ ವಿನಯದಿಂದ, ನಾನು ಮಾಡಿದ್ದು ತಪ್ಪು, ಇನ್ನೆಂದೂ ಇಂತಹ ತಪ್ಪನ್ನು ಮಾಡುವುದಿಲ್ಲ. ಆದರೆ ನಾನು ಮಾಡಿದ ತಪ್ಪಿಗೆ ನನ್ನ ತಂದೆ, ತಾಯಿ ಮತ್ತು ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂದು ದುಃಖಿಸುತ್ತಿರುವೆ ಎಂದನು. ಬಾಲಕನ ಮುಗ್ಧ ಹಾಗೂ ಪ್ರಾಮಾಣಿಕ ಮಾತುಗಳನ್ನು ಕೇಳಿ ಮಾಲೀಕನ ಮನಸ್ಸು ಕರಗಿತು. ಆಗ ಮಾಲೀಕ, ಮಗು, ನಿನ್ನ ತಪ್ಪನ್ನು ನೀನು ಒಪ್ಪಿಕೊಂಡಿರುವೆ. ನಿನ್ನ ಪ್ರಾಮಾಣಿಕತೆ ನನಗೆ ಇಷ್ಟವಾಯಿತು. ತಪ್ಪನ್ನು ಅರಿಯುವ, ತಿದ್ದಿಕೊಳ್ಳುವ ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಎಂದು ಹೇಳಿ ಮತ್ತಷ್ಟು ಮಾವಿನ ಹಣ್ಣುಗಳನ್ನು ನೀಡಿ ಸಮಾಧಾನಪಡಿಸಿ ಕಳುಹಿಸಿದ. ಹೀಗೆ ತನ್ನ ಪ್ರಾಮಾಣಿಕತೆಯಿಂದ ಮಾಲೀಕನ ಮನಸ್ಸನ್ನು ಗೆದ್ದ ಆ ಬಾಲಕನೇ ಲಾಲ್ ಬಹದ್ದೂರ್ ಶಾಸ್ತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿ. ಅದು ಭಾರತದ ಸ್ವಾತಂತ್ರ್ಯ ಹೋರಾಟದ ಕಾಲ. ಸ್ವಾತಂತ್ರ್ಯಕ್ಕಾಗಿ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದ ಚಳುವಳಿಗಳು ಶಾಸ್ತ್ರಿಯವರನ್ನು ಆಕರ್ಷಿಸಿದವು. ದೇಶಪ್ರೇಮ ಅವರಲ್ಲಿ ಪುಟಿದೆದ್ದಿತು. ಆಗ ಗಾಂಧೀಜಿಯವರ ಒಡನಾಟದಲ್ಲಿ ಶಾಸ್ತ್ರಿಯವರು ಅನೇಕ ಚಳುವಳಿಗಳಲ್ಲಿ ಪಾಲ್ಗೊಂಡರು. ಅಂತೂ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ದೇಶ ಸ್ವತಂತ್ರ ದೇಶವಾಯಿತು. ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಿಯಾದ ಜವಾಹರ್ಲಾಲ್ ನೆಹರು ಅವರ ಮಂತ್ರಿಮಂಡಲದಲ್ಲಿ ರೈಲ್ವೆ ಮಂತ್ರಿಯಾಗಿ ಶಾಸ್ತ್ರಿಯವರು ಕಾರ್ಯನಿರ್ವಹಿಸಿದರು. ಆ ಸಮಯದಲ್ಲಿ ರೈಲ್ವೆ ಅಪಘಾತವೊಂದಕ್ಕೆ ತಾನೇ ಸಾರಿ ತಾವೇ ಹೊಣೆ ಹೊತ್ತು ತಪ್ಪು ತಮ್ಮದಲ್ಲದಿದ್ದರೂ ಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟು ಧೀಮಂತಿಕೆ ಮೆರೆದ ಇವರು ನೆಹರೂರವರ ನಂತರ ದೇಶದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ಕೇವಲ ಹದಿನೆಂಟು ತಿಂಗಳ ಅವಧಿಯಲ್ಲಿ ತಮ್ಮ ಪ್ರಾಮಾಣಿಕತೆ ಹಾಗೂ ದೇಶಪ್ರೇಮದ ನಡವಳಿಕೆಗಳಿಂದ ದೇಶದೆಲ್ಲೆಡೆ ಮನೆ ಮಾತಾದರು. ಶಾಸ್ತ್ರಿಯವರು ದಕ್ಷ ಆಡಳಿತಗಾರರಾಗಿ, ಶಾಂತಿದೂತರಾಗಿ, ದೇಶಪ್ರೇಮಿಗಳಾಗಿ ದೇಶದ ಕೀರ್ತಿ ಪತಾಕೆ ಹಾರಿಸಿದರು. ಇವರು ನೀಡಿದ ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯ ಜನಮನದಲ್ಲಿ ಉಳಿಯಿತು. ಇವರ ಸೇವೆಗೆ ಭಾರತ ಸರ್ಕಾರವು ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತು. ಸೊ ಇಲ್ಲಿಗೆ ಪಾಠ ಪೂರ್ಣಗೊಳ್ಳುತ್ತದೆ. ಸೊ ನಾವೀಗೇನು ಮಾಡಿದ್ವಿ, ಈ ಪಾಠವನ್ನು ಸಂಪೂರ್ಣವಾಗಿ ಓದಿದ್ದೇವೆ. ಸೊ ನೀವು ಏನು ಮಾಡಬೇಕು, ಇವತ್ತಿನ ನಿಮ್ಮ ಹೋಮ್ವರ್ಕ್ ಏನಂದರೆ ಈ ವಿಡಿಯೋವನ್ನು ಕೇಳಿಸ್ಕೊಳ್ಳಿ, ಹಾಗೆ ನಾನು ಓದಿದ ನಂತರ ನೀವು ಕೂಡ ಈ ಪಾಠವನ್ನು ಫುಲ್ ಓದಬೇಕು. ಓಕೆ, ನಾನು ಓದಿದ್ದನ್ನು ನೀವು ಕೇಳ್ತಾ ನಿಮ್ಮ ಬೆರಳುಗಳನ್ನು ಕೂಡ ಆ ಅಕ್ಷರದ ಮೇಲೆ ಇಟ್ಕೊಳ್ತಾ ಸೊ ನೀವು ಈ ಪಾಠವನ್ನು ಕಂಪ್ಲೀಟಾಗಿ ಓದಬೇಕು. ಓಕೆ, ಸೊ ಮುಂದಿನ ತರಗತಿಯಲ್ಲಿ ನಾನು ಮತ್ತೊಂದು ಕಠಿಣ ಪದಗಳು ಹಾಗೆ ಪದಗಳ ಅರ್ಥದ ಜೊತೆ ಭೇಟಿಯಾಗುತ್ತೇನೆ. ಸೊ ನೀವು ಏನು ಮಾಡಿ, ಈ ಪಾಠವನ್ನು ಓದ್ಕೊಳ್ಳಿ. ಓಕೆ, ಸಂಪೂರ್ಣವಾಗಿ ಪಾಠವನ್ನು ಓದ್ಕೊಳ್ಳಿ. ತಪ್ಪಿದ್ದಲ್ಲಿ ಅಥವಾ ನಿಮಗೆ ಓದಲಿಕ್ಕೆ ಕಷ್ಟವಾದಲ್ಲಿ ನಿಮ್ಮ ಪೇರೆಂಟ್ಸ್ ಹೆಲ್ಪ್ ತಗೊಳ್ಳಿ. ಸೊ ಸರಿಯಾಗಿ ಓದಿ, ತಪ್ಪು ಮಾತ್ರ ಓದಬೇಡಿ. ಓಕೆ ಮಕ್ಕಳೇ, ಸೊ ಮುಂದಿನ ತರಗತಿಯಲ್ಲಿ ಸಿಗೋಣ. ಸೊ ಓದ್ತಾ ಇರಿ, ಆರೋಗ್ಯವಾಗಿರಿ, ಆರಾಮವಾಗಿರಿ. Thank you.